ಪಾಪ ಶಿವು, ಬೀಗತಿಗೆ ಹಿಂಗೆ ಆಗ್ಬಾರ್ದಿತ್ತು. ಹೌದು ಅಪ್ಪ, ಹಿಂಗೆ ಆಗಬಾರ್ದಿತ್ತು. ಸೊಸೆಗೂ ಈಗ 9 ತಿಂಗಳು ಅನಿಸುತ್ತಾ, ಅವ್ರೂ ತವ್ರ ಮನೆಗೆ ಹೋಗ್ಯಾರ. ಈಗ ನೋಡಿದ್ರೆ ಅತ್ತಿಗೆ ಹಿಂಗಾಗೈತಿ, ಅವ್ರಿಗೂ ಬರೋದಾಗಲ್ಲ. ಈ ಗೌರಿನ ಇರ್ಬೇಕು ಪಾಪ ಅಲ್ಲಿ. ಹೌದಪ್ಪ, ಪಾಪ ಹಿಂಗಾಗಬಾರ್ದಿತ್ತು. ಇರಲಿ ಬಿಡು, ಬೀಗತಿ ಆರಾಮಾಗತ್ತನ ಗೌರಿ ಅಲ್ಲೇ ಒಂದು 4 ದಿನ ಇದ್ದು ಬರಲಿ ಬಿಡು. ಹ್ಞೂನಪ್ಪ, ಅತ್ತಿ ಆರಾಮಾದ್ಮೇಲೆ ಬರಲಿ ಬಿಡು ಗೌರಿ. ಸರಿಪ್ಪ ಶಿವು, ಗೌರಿ ಅಂತೂ ಊರಿಗೆ ಹೋದ್ಲು. ನಿಮ್ಮಮ್ಮ ತನ್ನ ಫ್ರೆಂಡ್ ಸರೋಜ ಮನೆಗೆ ಹೋಗ್ಯಾಳಂತ ನೋಡು, ಆಗ್ಲೇ ಹೋಗ್ಯಾಳ, ಇನ್ನೂ ಬರ್ಲಿಲ್ಲ ನೋಡು. ಗೌರಿ ಇದ್ರಂಗ ಊರಿಗೆ ಹೋಗ್ಯಾಳ ಅಂತ ಹೇಳಕಂದ್ರನ ಇಲ್ಲ ಆಕಿ. ಇರು, ಇಲ್ಲೇ ಇರು, ಹೋಗಿ ಕರ್ಕೊಂಬರ್ತೀನಿ ನಾನಾದ್ರು. ಅಯ್ಯೋ ಅಪ್ಪ, ನೀವು ಈಗ ಹೊಲದಿಂದ ಬಂದಿರಿ, ನಿಮಗೂ ಸಾಕಾಗಿರ್ತೈತಿ, ನೀವೇ ಇಲ್ಲೇ ಇರ್ರಿ, ನಾನು ಹೋಗಿ ಅಮ್ಮಗೆ ಎಲ್ಲಾನು ಹೇಳಿ ಕರ್ಕೊಂಡ್ ಬರ್ತೀನಿ. ಹ್ಞೂ ಸರಿ ಕಣಪ್ಪ, ಹಂಗಾರೆ ಹೋಗ್ಬಾ ಹೋಗು. ಹ್ಞೂ ಸರಿ ಕಣಪ್ಪ.
ಅಕ್ಕ, ಸುಮಾ ಊರಿಗೆ ಹೋದಾಗ ಮನೆ ಎಷ್ಟು ಬಿಕೋ ಬಿಕೋ ಖಾಲಿ ಖಾಲಿ ಆಗ್ಬಿಟ್ಟೈತ್ ನೋಡಕ್ಕ. ಅವಳು ಮನೆಯಲ್ಲಿದ್ರ ಒಂತಲ್ ಕುಂದಿರ್ತಿದ್ದಿಲ್ಲ ನೋಡು. ಅಮ್ಮ ಅದ್ನ ಮಾಡ್ಲ, ಅಮ್ಮ ಈ ಅಡ್ಗೆ ಮಾಡ್ಲ, ಅಮ್ಮ ಆ ಅಡ್ಗೆ ಮಾಡ್ಲ, ಇವತ್ ಯಾವ್ದೋ ಹೊಸ ಅಡ್ಗೆನ ಕಲ್ಕೊಂಡಿನಮ್ಮ, ಅದ್ ಮಾಡ್ಲ ಇದ್ ಮಾಡ್ಲ ಅಂತಂದು ಹಂಗ ಮನೆ ತುಂಬಾ ಓಡಾಡ್ತಿದ್ಲು. ಇವತ್ ನೋಡಕ ಖಾಲಿ ಖಾಲಿ ಆಗ್ಬಿಟ್ಟೈತ್ ಮನೆ. ಹೌದ್ ಬಿಡು ಸರೋಜ, ನೀನ್ ಹೇಳೋದು ಖರೆ ಐತಿ. ನಾನ್ ಅವಾಗ ಮನಿ ಬಂದಾಗ ದೊಡಮ್ಮ ಅದನ್ ಮಾಡಿ ನೀನ್ ಹೊಸ್ದಾಗಿ ತಿನ್ನು ಬಾ ದೊಡಮ್ಮ, ಇಲ್ಲಂದ್ರ ಇದನ್ ಮಾಡಮ್ಮ ದೊಡಮ್ಮ, ನಾನು ಹೊಸ್ದಾಗಿ ಅದನ್ನ ಕಲ್ತೀನಿ ಇದನ್ ಮಾಡ ಕಲಿಯಮ್ಮ, ಅದನ್ ಮಾಡಮ್ಮ ಇದನ್ ಮಾಡಮ್ಮ ಹಂಗ ಅಂದಿದ್ದ ಅಂದಿದ್ದ ಹಂಗ ಮನೆ ತುಂಬಾ ಅಡ್ಡಾಡಿದ್ದ ಅಡ್ಡಾಡಿದ್ದ ಹಂಗ ಅದು ಇದು ಹೊಸ್ದಾಗಿ ಕಲ್ತಿರೋ ಅಡಿಗೆ ಮಾಡಿದ್ದ ಮಾಡಿದ್ ಬಿಡು. ಅವ್ರಿಗೆ ಒಂದ್ ಕುಂದಿರ್ತಿದ್ದಿಲ್ಲ ಬಿಡು. ಖರೆ ಮನೆ ಎಲ್ಲ ಖಾಲಿ ಖಾಲಿ ಆಗ್ಬಿಟ್ಟೈತ್ ನೋಡು. ಹ್ಞೂನಕ್ಕ, ಅದಕ್ಕ ನನ್ಗೆ ಗೌರಿ 3 ದಿನ ಊರಿಗೆ ಹೋಗ್ ಮುಂಚೆಕ ಹುಡುಗಿ ಅಲ್ಲಿ ಒಡ್ಡಾಡ್ತಿತ್ತು, ಹೋದ್ಮೇಲೆ ಮನೆ ಖಾಲಿ ಆಗ್ತೈತಲ್ಲ ಅಂತಂದು ಯೋಚನೆಗ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲಕ್ಕ ನಾನ್ 3-4 ದಿನ ಆಯ್ತು. ಅಯ್ಯೋ ಇರ್ಲಿ ಬಿಡು ಸರೋಜ, ಹಂಗಂದ್ರೆ ಹಂಗ ಹೆಣ್ಣಾಗಿ ಹುಟ್ಟಿದ್ಮ್ಯಾಕ ಯಾವಾಗಾದ್ರೂ ಗಂಡನ ಮನೆಗ್ ಹೋಗ್ಲೇಬೇಕಲ್ಲ. ಮತ್ತೆ ನೋಡ್ ನೀನಾದ್ರ ನೋಡಿಲ್ಲಿ ನಿನ್ ಗಂಡ ಇಲ್ಲ ಅಂದ್ರನು ನಿನ್ ತವ್ರ ಮನೆಗ್ ಒಂದಿನ ಹೋತಿಯ, ಯಾವಾಗಾದ್ರೂ ಒಂದ್ ವರ್ಷಕ್ಕೆ ಎರಡ್ ಸರಿ ಹೋತಿಯನ ನೋಡ್. ಮತ್ತೆ ಆಕಿಗೂ ಮತ್ತೆ ಎಲ್ಲಾರು ಗಂಡ ಅತ್ತಿ ಮಾವ ಎಲ್ಲಾರು ಅದಾರಲ್ಲ, ಮತ್ತೆ ಹೋಗ್ ಬರ್ತಾ ಬಿಡು. ಹಂಗ ನಿನ್ ಅಳಿಯನು ಒಳ್ಳೇದನ್ನದಲ್ ಬಿಡವ. ಮತ್ತೆ ರಾಮು ಎರಡ್ ಹೆಸರು ಇಡಂಗಿಲ್ಲ, ಹಂಗ ಅವನ್ ನೋಡಂಗ ಹೆಂಗಾಗಿತ್ತಂದ್ರ ಹಂಗ ಕರ್ಕೊಂಬಂದ್ಬಿಡ್ತಾನಂತ ಬಿಡು. ನೀನು ಪುಣ್ಯ ಮಾಡಿ ಅಂತ ಅಳಿಯನ್ ಪಡಿಯಾಕ. ಹ್ಞೂ ಬಿಡಕ್ಕ, ಸುಳ್ಳು ಯಾಕೆ ಹೇಳ್ಬೇಕು, ಒಳ್ಳೆ ಅಳಿಯನ ಬಿಡು. ಯಾವಾಗನ ಸುಮ್ಮಗ ರಾತ್ರಿ ಕೆಟ್ಟ ಕನ್ಸ್ ಬಿದ್ಬಿಟ್ರ ಬೆಳಗ್ಗೆ ಎದ್ದು ಗಟ್ಟಲೆನ ಕರ್ಕೊಂಬಂದ್ಬಿಡ್ತಿದ್ನ ಊರಿಗೆ. ಒಳ್ಳೆನ ಅಳಿ ಒಳ್ಳೆ ಆಗ್ತದನ್ ಬಿಡವ ರಾಮನು. ಮತ್ತೆ ಮತ್ತೆ ಯಾಕೆ ಚಿಂತೆ ಮಾಡ್ತಿ ಬಿಡು, ಹಳೆ ಬೇಸದನ ಮಗಳನ್ನ ಎಲ್ಲಾನು ಚೆನ್ನಾಗ್ ನೋಡ್ಕೊಂತಾನ, ಮತ್ತೆ ಯಾಕೆ ನೀನ್ ಚಿಂತೆ ಮಾಡ್ತಿ?
ಅಯ್ಯೋ, ಚಿಂತೆನಕ್ಕೆ ಏನಿಲ್ಲ ಬಿಡಕ್ಕ, ಆದ್ರೂ ಮಗಳಲ್ಲ ಅಕ್ಕ, ಅದಕ್ಕ ಸ್ವಲ್ಪ ಕಾಳಜಿ ಅಷ್ಟೇ. ಅಯ್ಯ ಸರೋಜ, ಕಾಳಜಿ ಮಾಡಕ್ ಏನೈತ್ ಬಿಡ. ತನ್ನ ಗಂಡನ ಮನೆಗ ಆಕೇನು ಬೇಸಿಲ್ಲೇನು? ಎಲ್ಲಾನು ಬೇಷ್ ಐತಿ. ಯಾಕ ಮತ್ತೆ ಕಾಳಜಿ ಪಾಳಜಿ ಅಂತ ಚಿಂತೆ ಮಾಡ್ತಿ? ಸುಮಾ ಗಂಡನ ಮನೇಲಿ ಆರಾಮಾಗಿದ್ದಾಳ, ನೀನ್ ಆಕೆ ಬಗ್ಗೆ ಚಿಂತೆ ಮಾಡೋದ್ ಬಿಡು ಸಾಕು. ಹಾ ಸರಿ ಅಕ್ಕ. ಅಕ್ಕ, ಬಂದು ತುಂಬಾ ಹೊತ್ತಾಯ್ತು, ಟೀ ಮಾಡ್ಕೊಂಡ್ ಬರ್ಲಾ, ಕುಡಿತೀರಾ? ಅಯ್ಯೋ, ಬಾಳ ಹೊತ್ತಾತ. ಈಗ ಹಳೆಯ ಬಂದನಂತಂದು ಇಬ್ಬರಿಗೆ ಹಳೆಗೆ ನನಗೆ ಮಾಡ್ಕೊಂಡು ಬಂದು ಕೊಟ್ಟಿ. ಕುಡ್ದು ಈಗ 2 ತಾಸು ಆತನ ಅಷ್ಟ. ನಿಮ್ಮ ಅತ್ತೆ ಮಾಡ್ಕೊಂಡ್ ಬರ್ತೇನೆ. ಬೇಡ ಯವ್ವ, ಬರೀ ಚಾ ಕುಡ್ಕೊಂಡಿರ್ಲಾನ. ಸರಿ ತಗ, ಸ್ವಲ್ಪ ಮನೆ ಹತ್ರ ಹೋಗಿ ಬರ್ತೀನಿ. ಗೌರಿಗೆ ಇದ್ರಂಗ ಸುಮ್ಮ ಊರಿಗೆ ಹೋದ್ಲು ಅಂತಂದು ಹೇಳಿ, ರಾತ್ರಿ ಬೇಕಾದ್ರೆ ಇಲ್ಲೇ ಬರ್ತೀನಿ ತಗ. ಹಂಗಾರ ನಾ ಹೋಗಿ ಬರ್ಲಾ ಮನೆಗೆ? ಅಯ್ಯೋ ಅಕ್ಕ, ಈಗ ಹೋಗುವಂತ ಇದ್ರಾಕ ಇನ್ನ ಈಗ ಬಂದಿರಿ. ಬಂದ್ ಈಗ 2 ತಾಸು ಆತು. ಆಮೇಲೆ ಬೇಕಾರ ಸಾಯಂಕಾಲ ಹೋಗುವಂತ್ರಿ. ರಾತ್ರಿ ಇಲ್ಲೇ ಬಂದ್ಬಿಡಕ್ಕ ಮಲ್ಗಕ್ ಇವತ್ತೊಂದಿನ. ನಾಳೆಲಿಂದ ಹೆಂಗನ ರೂಢ ಆತೈತಿ, ನಾಳೆಯಿಂದ ಒಬ್ಬಕ್ಕೆ ಮಲಗ್ತೀನಿ. ಇವತ್ತೊಂದಿನ ಇಲ್ಲೇ ಬಂದ್ಬಿಡಕ್ಕ. ಹ್ಮ್ ಸರಿ ಆಯ್ತು ತಗೋ, ಬರ್ತೀನಿ.
ಅಮ್ಮ, ಅಮ್ಮ.
ಅಯ್ಯೋ, ನಮ್ ಶಿವ ವಯಸ್ಸು ಬಂತು. ನನ್ ಕರೆಯಕ್ಕೇನ್ ಶಿವ ಬಂದೇನ್ ಸರೋಜ? ಹ್ಞೂನಕ್ಕ, ಶಿವನ ತಡಿ ಕರಿತೀನಿ. ಬಾರಪ್ಪ ಶಿವು, ಇಲ್ಲೇ ಒಳಗಡೆ ಇದೆ, ಬಾರಪ್ಪ.
ಅಮ್ಮ, ನೀನಿನ್ನೂ ಇಲ್ಲೇ ಇದೀಯಾ? ಅಲ್ಲಿ ಮನೇಲಿ ಅಪ್ಪ ನಿನ್ನ ಹುಡುಕ್ತಾ ಇದ್ದೆ. ತುಂಬಾ ಹೊತ್ತಾಯ್ತಂತೆ, ಮನೆ ಹತ್ರ ಬರ್ಬೇಕಂತೆ ನೋಡು.
ಅಯ್ಯೋ ಹೌದಾ ಶಿವು? ನಿಮ್ಮಪ್ಪ ಹೊಲಕ್ ಹೋಗಿದ್ರಲ್ಲ, ಬಂದ್ರ? ನಾನು ಬರಕಂತಂದ್ ನಿಂತಿದ್ನಪ್ಪ. ಸರೋಜ ಈಗ ಹೋಗುವಂತಿರಕ ಅಂತಂದ್ಲು. ಸುಮಾನು ಈಗ ಹೋದ್ಲು ಊರಿಗೆ. ಅದಕ್ಕ ಇನ್ನೂ ಸ್ವಲ್ಪ ಬಿಟ್ಟು ಬರ್ಬೇಕಂತ ಮಾಡಿದ್ನೆ. ನೀನ ಬಂದಿ ನೋಡಪ್ಪ ಕರಿಯಕ.
ಹೌದೇನಮ್ಮ? ಹಂಗಾರ ಸುಮ್ಮ ಹೋದ್ಲ ಊರಿಗೆ?
ಹ್ಞೂನಪ್ಪ, ಹೋದ್ರು. ಹ್ಞೂನಪ್ಪ ಶಿವು, ರಾಮು ಬಂದಿದ್ದ ಸುಮನ್ ಕರ್ಕೊಂಡ್ ಹೋಗಾಕ. ಈಗ ಹೋದ್ರು ನೋಡು. ರಾಮು ನಿನ್ ಕೇಳಿದ್ ನೋಡಪ್ಪ.
ಅಯ್ಯೋ ಹೌದೇನಕ್ಕ? ನನಗೆ ಗೊತ್ತಿಲ್ಲಕ್ಕ ರಾಮು ಬರ್ತಾನಂತಂದು. ಬರ್ತಾನಂದಿದ್ರ ಬರ್ತಿದ್ದೆ. ಈಗ ಹೋದ್ರ ನಂಗಾರ? ಆರಾಮದಾರ ಹಾಗಾದ್ರೆ ಅವರೆಲ್ಲರೂ?
ಹ್ಞೂನಪ್ಪ, ಎಲ್ಲಾರು ಆರಾಮದಾರ ನೋಡು.
ಹೌದಾ ಅಕ್ಕ? ಹ್ಮ್, ಬೇಷ್ ಆಯ್ತ್ ಬಿಡಕ್ಕ. ಹ್ಮ್ ಸರಿ ಅಮ್ಮ, ಮನೆಗ್ ಹೋಗನ್ ಬಾ. ಮನೇಲಿ ಸಾಯಂಕಾಲ ಅಡ್ಗೆ ಮಾಡಕ ಯಾರಿಲ್ಲ, ಬಾ ಹೋಗಣ.
ಅಯ್ಯ, ಮನೆಗೆ ಯಾರಿಲ್ಲ? ಗೌರಿ ಎದಾಳಲ್ಲ, ಮಾಡ್ತಾಳ ಹೋಗು. ನಾನು ಇನ್ನೂ ಸ್ವಲ್ಪ ತಡೆದ್ ಬರ್ತೀನಿ. ಸರೋಜ ಒಬ್ಳ ಆಗ್ಯಾಳಲ್ಲ, ಇವತ್ತು ಹೋಗ್ಯಾಳಲ್ಲ ಮಗಳು, ಬ್ಯಾಸರ ಆಗಿತ್ತಂತ. ಇನ್ನೂ ಸ್ವಲ್ಪ ತಡೆದ್ ಬರ್ತೀನಿ ತಗ. ಗೌರಿಗೆ ಮಾಡ್ತಾಳ ಅಡಿಗೆ.
ಅಯ್ಯೋ ಅಮ್ಮ, ಗೌರಿ ಎಲ್ಲದಳ ಅಮ್ಮಮ್ಮ? ಗೌರಿ ಊರಿಗೆ ಹೋಗಿ ಅಲ್ಲೇ ತಮ್ಮ ಮನೆ ಮುಟ್ಟಿದ್ರೇನ ಅಲ್ಲೇ ಅವರು.
ಹಾ, ಗೌರಿ ಊರಿಗೆ ಹೋದ್ಲಾ ಶಿವು? ಯಾವಾಗ? ಏನು, ನನಗೇನು ಹೇಳಿಲ್ಲ.
ಅಯ್ಯೋ ಅಮ್ಮ, ಗೌರಿಗೂ ಗೊತ್ತಿರ್ಲಿಲ್ಲ ತಾನು ಊರಿಗೆ ಹೋಗ್ತೀನಿ ಅಂತಂದು. ಅದು ಎಲ್ಲ ದೊಡ್ಡ ಕತೆ ಐತಿ, ಮನೆಗಿಂದ ಹೋಗನ್ ಬಾಯ, ಹೇಳ್ತೀನಿ.
ಯಾಕಪ್ಪ ಶಿವು, ಗೌರಿ ಊರಿಗೆ ಹೋದ್ಲು?
ಅಯ್ಯೋ, ಅದು ಅಕ್ಕ, ಅವರಪ್ಪ ಬಂದಿದ್ರು, ಕರ್ಕೊಂಡು ಹೋದ್ರು.
ಏನು, ಬೀಗರು ಬಂದಿದ್ರಾ ಶಿವು?
ಹಾ ಅಮ್ಮ, ಬಂದು ಗೌರಿನ್ ಕರ್ಕೊಂಡು ಹೋದ್ರು ಆಲೆ ಅವರು.
ಅಯ್ಯೋ, ಯಾಕೆ ಹಂಗೆ ಬಂದು ಹಂಗೆ ಗೌರಿನ ಕರ್ಕೊಂಡು ಹೋಗ್ಬಿಟ್ರಾ? ಯಾಕೆ, ಏನಾಗೈತಿ? ಏನಾದ್ರೂ ಪ್ರಾಬ್ಲಮ್ ಏನು?
ಹೂನಮ್ಮ, ಗೌರಿ ಅಮ್ಮ ಕಾಲ್ ಮುರ್ಕೊಂಡಿದ್ದಾರೆ ಅಂತ ಬಿದ್ದು, ಅದಕ್ಕೆ ಮಾವ ಬಂದು ಹಂಗೆ ಕರ್ಕೊಂಡು ಹೋಗ್ಬಿಟ್ರು.
ಏನ್ ಶಿವು, ಗೌರಿ ಅಮ್ಮಂಗೆ ಕಾಲ್ ಮುರಿದಿದ್ದೇನಾ? ಅಯ್ಯೋ ಶಿವು, ಏನ್ ಹೇಳ್ತಾ ಇದ್ದೀಯ?
ಹೂನಮ್ಮ, ಈಗ ಮಳೆ ಬಂದೈತಲ್ಲ, ಏನೋ ಆಕಳಕ್ಕ ಮೇವ್ ಹಾಕಕ್ ಹೋಗಿದ್ರಂತ, ಅಲ್ಲಿ ತುಂಬಾನೇ ಕೆಸರಿತ್ತಂತ, ಅಲ್ಲಿ ಕಾಲ್ ಜಾರಿ ಬಿದ್ಬಿಟ್ಟಾರಂತ. ಮಾವ ಹಂಗೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ತೋರ್ಸ್ಬಿಟ್ಟು, ಅತ್ತೆನ ಮನೇಲಿ ಬಿಟ್ಟು ಗೌರಿನ್ ಕರ್ಕೊಂಡ್ ಬರ್ತೀನಿ ಅಂತಂದು ಬಂದು ಹಂಗೇನೆ ಬಂದು ಗೌರಿನ್ ಕರ್ಕೊಂಡ್ ಹೋಗ್ಬಿಟ್ರು ಅಮ್ಮ.
ಅಯ್ಯೋ, ಹೌದೇನಪ್ಪ ಶಿವು? ನನಗ್ ಗೊತ್ತಿಲ್ಲಪ್ಪ ಯಪ್ಪ. ಹಂಗಾರ ಏನು ಬೀಗ್ತಿ ಹಂಗಾರ ಬಾಳ ಪೆಟ್ಟಾಗೈತೆ ಏನಪ್ಪ ಹಂಗಾರ?
ಹೂನಮ್ಮ, ಏನೋ ಮೂಳೆ ಸ್ವಲ್ಪ ಸರ್ದೈತಂತ, ಒಂದ್ ತಿಂಗ್ಳು ರೆಸ್ಟ್ ಮಾಡ್ಬೇಕಂದಾರಂತೆ.
ಅಯ್ಯೋ, ಹೌದೇನಪ್ಪ? ಹಂಗಾರ ಬೀಗ್ರು ಬಂದ್ ಕರ್ಕೊಂಡ್ ಹೋದ್ರ ಗೌರಿನ? ನಾ ಬಂದು ಇಲ್ಲೇ ಕುಂತ್ಕೊಂಡ್ಬಿಟ್ನೆ. ಹಂಗಾರ ಹೋದ್ರ ಬೀಗರು ಗೌರಿ?
ಹೂನಮ್ಮ, ಹೋದ್ರು ಆಲೆ. ಅದಕ್ಕ ಅಪ್ಪ ಸಾಯಂಕಾಲ ಅಡಿಗೆ ಮಾಡಕ ಗೌರಿ ಇಲ್ಲ, ನಿಮ್ಮ ಅಮ್ಮನ ಹೋದ್ರು ಕರ್ಕೊಂಬ ಅಂದ್ರು, ಅದಕ್ಕೆ ಬಂದೆ ಅಮ್ಮ. ಸರಿ, ಹೋಗೋಣ ಬಾರಮ್ಮ.
ಹ್ಮ್, ಸರಿ ಶಿವು, ನಡಿ ಹೋಗೋಣ. ಸರಿ ಸರೋಜ, ನಮ್ ಗೌರಿ ಊರಿಗೆ ಹೋದ್ಲಂತ, ಅವ್ರ ಅಮ್ಮಂಗೆ ಏನೋ ಕಾಲ್ ಮುರ್ದಿದೆ ಅಂತ. ಸರಿ ತಗೋ, ನಮ್ಮ ಮನೆ ಹತ್ರ ಹೋಗ್ ಬರ್ತೀನಿ, ಬೇಕಾದ್ರೆ ರಾತ್ರಿ ಬರ್ತೀನಿ. ಹೌದಾ ಅಕ್ಕ? ಸರಿ ತಗೋ ಅಕ್ಕ, ಹೋಗ್ಬಾ ಹಾಗಾದ್ರೆ. ಹ್ಮ್, ಸರಿ ಬಾ ಶಿವು, ಹೋಗೋಣ. ಮನೆ ಹತ್ರ ಹೋಗಿ ಬೀಗ್ರೆ ಫೋನ್ ಮಾಡೋಣ ಬಾ, ಬೀಗ್ತಿ ಹತ್ರ ಮಾತಾಡ್ತೀನಿ. ಬೇಕಾದ್ರೆ ನಾಡಿದ್ದು ನಾವಿಬ್ರು ಹೋಗಿ ಬಂದ್ರಾಯ್ತು ಊರಿಗೆ.
ಹ್ಞೂ, ಸರಿ ಅಮ್ಮ, ಹಾಗೆ ಮಾಡೋಣ, ನಡಿ ಹೋಗೋಣ.
ಅಯ್ಯೋ ಅಕ್ಕ, ನಾಡಿದ್ದು ಹಂಗಾರ ಊರಿಗೆ ಹೋಗಂಗಿದ್ರ ನಾನು ಬರ್ತೀನಿ ತಗೋರಕ್ಕ, ನಾನು ಮಾತಾಡ್ಸಿ ಬರ್ತೀನಿ ಅವ್ರನ್ನ. ಹ್ಮ್, ಸರಿ ತಗೋ ಸರೋಜ, ಹೋಗುವಾಗ ಹೇಳ್ತೀನಿ, ನೀನು ಬರುವಂತೆ ತಗೋ. ಹ್ಮ್, ಸರಿ, ನಾವೀಗ ಹೋಗ್ತೀವಿ. ಹ್ಮ್, ಸರಿ ಅಕ್ಕ, ಹೋಗ್ಬಾ.
ಸರಿಮ್ಮ, ನಡಿ ಹೋಗೋಣ.
ಹ್ಮ್, ಸರಿಪ್ಪ, ಬಾ ಶಿವು. ಅಯ್ಯೋ ಪಾಪ, ಗೌರಿ ಅಮ್ಮಗ ಹಿಂಗ ಆಗ್ಬಾರ್ದಿತ್ತು. ಸೊಸೆನು ಊರಲ್ಲಿಲ್ಲ ಅನ್ಸುತ್ತ. ಗೌರಿ ಹೇಳಿದ್ಲು, ನಮ್ಮ ಅತ್ತಿಗೆ ಈಗ ಪ್ರೆಗ್ನೆಂಟ್ ಅಂತಂದು ತವ್ರ ಮನೆಗೆ ಹೋಗ್ಯಾಳ ಅಂತಂದು ಹೇಳ್ತಿದ್ಲು. ಪಾಪ, ಇವಾಗ ಹಿಂಗ ಆಗೋಗಿತ್ತ ಇವ್ರಿಗೆ. ಪಾಪ, ಈಗ ಆಗ್ಬಾರ್ದಿತ್ತು. ಗುಂಡಮ್ಮಕ್ಕನು ಪಾಪ, ಇದ್ರಂಗ ಗೌರಿ ಅಮ್ಮಗ ಆಗೈತೆ ಅಂದಕ ಮುಖ ಒಂದೀಟ್ ಮಾಡ್ಕೊಂಡು ಹೋಗ್ಬಿಟ್ರು ನೋಡು.
ಸರಿ ಫ್ರೆಂಡ್ಸ್, ಕಥೆನ ಮುಂದೆ ಮುಂದುವರಿಸ್ತೀನಿ. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸರಿ ಫ್ರೆಂಡ್ಸ್, ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ನೀಡಿ. ಹಿಂಗೆ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ವಿಡಿಯೋಸ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.